F M ನ್ಯೂಸ್ಗೆ ಸ್ವಾಗತ. ನಾನು ಹರ್ಷಿತಾ ಪಾಟೀಲ್. ಆರೋಗ್ಯ ಸಚಿವ ಶಿವಾನಂದ ಪಾಟೀಲರ ತವರು ಜಿಲ್ಲೆಯಲ್ಲೇ ಇಲಾಖೆ ಅನಾರೋಗ್ಯಕ್ಕೀಡಾಗಿದೆ ಎಂಬ ಮಾತು ಕೇಳಿ ಬರುತ್ತಿವೆ. ಶಿವಾನಂದ ಪಾಟೀಲರು ಆರೋಗ್ಯ ಸಚಿವರಾದ ಬಳಿಕ ಜಿಲ್ಲೆಯ ಜನರು ಸಂತಸಪಟ್ಟಿದ್ದರು. ನಮ್ಮ ಜಿಲ್ಲೆಯವರೇ ಆರೋಗ್ಯ ಸಚಿವರಾಗಿದ್ದಾರೆ, ಸರ್ಕಾರಿ ಆಸ್ಪತ್ರೆಗಳ ದುರವಸ್ಥೆ ಅಂತ್ಯವಾಗುತ್ತದೆ ಎಂದು ಕನಸು ಕಂಡಿದ್ದರು. ಆದರೆ ಜನರ ಕನಸು ನನಸಾಗುವ ಲಕ್ಷಣಗಳು ಕಂಡುಬಂದಿಲ್ಲ. Indi ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಇದಕ್ಕೆ ಉದಾಹರಣೆಯಾಗಿದೆ. ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ವೈದ್ಯರ ಹಾಗೂ ಸಿಬ್ಬಂದಿ ಕೊರತೆಯಿಂದ ನಲುಗುತ್ತಿದೆ. ಈ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಹೌದು, Vijayapura ಜಿಲ್ಲೆಯ Indi ಪಟ್ಟಣದ ಸರ್ಕಾರಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಇದ್ದೂ ಇಲ್ಲವಾಗಿದೆ. ಬಡ ಜನರ ಪಾಲಿನ ಧನ್ವಂತರಿ ಆಗಬೇಕಾಗಿದ್ದ ತಾಲೂಕು ಆಸ್ಪತ್ರೆ ಇದ್ದೂ ಇಲ್ಲದಂತಾಗಿದೆ. ಸರ್ಕಾರಿ ಆಸ್ಪತ್ರೆಗಳೆಂದರೆ ಅಲ್ಲಿ ಚಿಕಿತ್ಸೆಗಾಗಿ ಆಗಮಿಸುವವರು ಬಡವರೇ ಹೆಚ್ಚು. ಹಣವಿಲ್ಲದ ಕಾರಣ ಸರ್ಕಾರಿ ಆಸ್ಪತ್ರೆಗೆ ಬಡ ಜನರು, ನಿರ್ಗತಿಕರು ಆಗಮಿಸುತ್ತಾರೆ. ಆದರೆ ಇಂಡಿಯಾ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸೂಕ್ತ ವೈದ್ಯರು ಹಾಗೂ ಇತರೆ ಸಿಬ್ಬಂದಿ ಇಲ್ಲದ ಕಾರಣ ಬಡವರಿಗೂ ಅನ್ಯಾಯವಾಗ್ತಾ ಇದೆ. ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯಲು ಸಾಧ್ಯವಾಗದವರು ಇಲ್ಲಿಯೂ ಚಿಕಿತ್ಸೆ ಸಿಗದೆ ತೊಂದರೆಗೀಡಾಗುತ್ತಿದ್ದಾರೆ. ಸದ್ಯ ವೈದ್ಯರು ಹಾಗೂ ಡಿ ದರ್ಜೆ ಸಹಿತ ಇತರೆಯಾಗಿ ಒಟ್ಟು ಎಪ್ಪತ್ತ ಐದು ಸಿಬ್ಬಂದಿ ಇಲ್ಲಿ ಸೇವೆ ಸಲ್ಲಿಸಬೇಕಾಗಿದೆ. ಆದರೆ ಇಲ್ಲಿ ಸೇವೆ ಸಲ್ಲಿಸುತ್ತಿರುವುದು ಕೇವಲ ಮೂವತ್ತ ಐದು ಸಿಬ್ಬಂದಿ ಮಾತ್ರ. ಸ್ತ್ರೀ ರೋಗ ಹಾಗೂ ಪ್ರಸೂತಿ, ಚರ್ಮ ರೋಗ ಸೇರಿದಂತೆ ಇತರ ರೋಗಗಳ ಪರಿಣಿತ ವೈದ್ಯರೂ ಇಲ್ಲ. ಇಲ್ಲಿ ಸೇವೆ ಮಾಡುವ ವೈದ್ಯರೇ ಎಲ್ಲ ರೋಗಗಳಿಗೂ ಚಿಕಿತ್ಸೆ ನೀಡುವುದರ ಜೊತೆಗೆ ಹೆರಿಗೆಯನ್ನು ಮಾಡಿಸಿಕೊಳ್ಳುವಂತಾಗಿದೆ. ಎಫ್ಡಿಸಿ ಹಾಗೂ ಎಸ್ಡಿಸಿ ಸಿಬ್ಬಂದಿ ಹಾಗೂ ಇತರೆ ಸೇರಿದಂತೆ ಡಿ ದರ್ಜೆಯ ಸಿಬ್ಬಂದಿ ಹಾಗೂ ಕಾವಲುಗಾರರು ಇರೋದು ಬೆರಳೆಣಿಕೆಯಷ್ಟು. ಕನಿಷ್ಠ ವೈದ್ಯರು ಹಾಗೂ ಸಿಬ್ಬಂದಿ ಇರುವ ಕಾರಣ ನಮಗೆ ಸೂಕ್ತ ಚಿಕಿತ್ಸೆ ಸಿಗುತ್ತಿಲ್ಲ ಎಂಬುದು ಸಾರ್ವಜನಿಕರ ಆಕ್ರೋಶವಾಗಿದೆ. ನಮ್ಮ ಜಿಲ್ಲೆಯವರೇ ಆರೋಗ್ಯ ಸಚಿವ ಶಿವಾನಂದ ಪಾಟೀಲರಿದ್ದು ಇತ್ತ ಗಮನ ಹರಿಸಬೇಕೆಂದು ಒತ್ತಾಯಿಸಿದ್ದಾರೆ.
ಸರ್ಕಾರಿ ಆಸ್ಪತ್ರೆ ದುರಸ್ತಿ ದುರಸ್ತಿ ನೋಡಿದ್ರೆ ಇಲ್ಲಿ ಹಲವಾರು ವೈ ಇಲ್ಲಿ ವೈದ್ಯರು ಕೂಡ ವೈದ್ಯರು ಕೂಡ ಇಲ್ಲಿ ಇಲ್ಲ. ಯಾವ ರೀತಿ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು ಇರ್ತಾರೆ ಅಂತ ಅಂತೀವಿ, ಆದರೆ ಇಲ್ಲಿ ಕಾಣ್ ಇಲ್ಲಿ ನಮಗೆ ಕಾಣತಿಲ್ಲ. ನಮ್ಮ ಒಂದು ಗ್ರಾಮ ಜನರಿಗೆ, ಯಾಕಂದರೆ Indi ಗ್ರಾಮ ಜನರಿಗೆ ಯಾರಿಗೂ ಕಾಣತಿಲ್ಲ. ಅಂಥ ಒಂದು ದುರವಸ್ಥೆ ಹೊಂದಿರತಕ್ಕಂಥ ನಮ್ಮ ಒಂದು Indi ತಾಲೂಕಿನ ತಾಲೂಕಾ ಆಸ್ಪತ್ರೆ. ರೋಗಿಗಳು ಇಲ್ಲಿ ವೈದ್ ವೈದ್ಯ ವೈದ್ಯರ ವೈದ್ಯರ ಬಳಿ ಬಂದು ವೈದ್ಯರ ಬಳಿ ಬಂದು ಆರಾಮಾಗ್ತೀವಿ ಅಂತ ಅಂದರೆ ಇಲ್ಲಿ ಅಂದಾಜಿನ ಮಾತು. ಯಾಕಂತ ಅಂದರೆ ಇಲ್ಲಿ ಕಸ ಹುಡುಗೋರು ಕೂಡ ಇಲ್ಲ. ಯಾಕಂತ ಸ್ವಚ್ಛತೆ ಬಗ್ಗೆನೂ ಕೂಡ ಇಲ್ಲಿ ಗಮನ ಇಲ್ಲ ನಮ್ಮ Indi ತಾಲೂಕಿನಲ್ಲಿ. ಅಂಥ ಒಂದು ಸ್ವಚ್ಛತೆ ಇರ್ತಕ್ಕ ಇರ್ಲಾರಂಥ ಒಂದು ಸರ್ಕಾರಿ ಆಸ್ಪತ್ರೆ ನಮ್ಮ Indi ತಾಲೂಕು ಆಸ್ಪತ್ರೆ ಐತಿ. ಅಂಥ ತಾಲೂಕು ಆಸ್ಪತ್ರೆ ತಾಲೂಕು ಆಸ್ಪತ್ರೆಯನ್ನು ನಮ್ಮ ತವರು ಜಿಲ್ಲೆಯವರಾಗಿರ್ತಕ್ಕಂಥ ಆರೋಗ್ಯ ಸಚಿವರಾಗಿರ್ತಕ್ಕಂಥ ಶಿವಾನಂದ ಎಸ್ ಪಾಟೀಲ್ ಅವರು ಒಮ್ಮೆ ಬಂದು ನೋಡಬೇಕು. ಯಾಕಂತ ಅಂದರೆ ಒಮ್ಮೆ ಬಂದು ನೋಡಿದ್ರೆ ನೋಡಿದ್ರೆ ತಾನೇ ಆ ಒಂದು ನಮ್ಮ ಆಸ್ಪತ್ರೆಯ ಬಗ್ಗೆ ಸ್ವಲ್ಪ ಕಳಕಳಿ ಉಂಟಾಗುತ್ತೆ. ಅಂಥ ಕಳಕಳಿ ಉಂಟಾಗಿದ್ದಲ್ಲಿ ನಮ್ಮ ಒಂದು Indi ತಾಲೂಕಿನ ಅಥವಾ Indi ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಗ್ರಾಮದ ಜನರು ಒಳ್ಳೆಯರಾಗ್ತಾರೆ ಮತ್ತು ಚಿಕಿತ್ಸೆಯನ್ನು ಹೊಂದಿಸ್ತಾರೆ. ಅಂತಕ್ಕಾಗಿ ಸರ್ಕಾರಿ ಸರ್ಕಾರಿ ವೈದ್ಯರು ಹಲವಾರು ಸಾಕಷ್ಟು ವೈದ್ಯರನ್ನು ಇಲ್ಲಿ ನೇಮಕ ಮಾಡಬೇಕು ಮತ್ತು ಸ್ವಚ್ಛತೆಯ ಬಗ್ಗೆ ಗಮನವನ್ನು ಕೊಡಬೇಕು. ಅಂತಹ ಒಂದು ಆರೋಗ್ಯ ಇಲಾಖೆಯಿಂದ ಆರೋಗ್ಯ ಇಲಾಖೆಯಿಂದ ಮಾಡ್ತಕ್ಕಂಥ ಕೆಲಸವನ್ನು ಮಾನ್ಯ ಸಚಿವರಾಗಿರ್ತಕ್ಕಂಥ ಶಿವಾನಂದ ಎಸ್ ಪಾಟೀಲ್ ಅವರು ಮಾಡಬೇಕಂತ ಹೇಳಿ ಕಳಕಳಿಯಿಂದ ಕೇಳ್ಕೊಳ್ತೇನೆ.
ಬರೀ ವೈದ್ಯರು ಹಾಗೂ ಸಿಬ್ಬಂದಿ ಕೊರತೆಯಷ್ಟೇ ಅಲ್ಲ, ಇಲ್ಲಿ ಮೂಲ ಸೌಕರ್ಯಗಳೂ ಇಲ್ಲ. ಸಿಬ್ಬಂದಿಗಳ ಕೊರತೆಯಿಂದ ಇಲ್ಲಿ ಸ್ವಚ್ಛತೆಯನ್ನ ಕಾಪಾಡಲು ಇದ್ದ ಕೆಲವೇ ಸಿಬ್ಬಂದಿ ಹೆಣಗಾಡುವಂತಾಗಿದೆ. ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ಕಟ್ಟಡವೂ ಸಹ ಶಿಥಿಲಾವಸ್ಥೆಗೆ ತಲುಪಿದಂತಾಗಿದೆ. ಕಟ್ಟಡದಲ್ಲಿ ಅಲ್ಲಲ್ಲಿ ಬಿರುಕು ಬಿಟ್ಟಿದ್ದು ಸರಿಯಾದ ನಿರ್ವಹಣೆ ಇಲ್ಲದ ಕಾರಣ ಈ ಸ್ಥಿತಿ ಬಂದೊದಗಿದೆ. ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಕಟ್ಟಡದ ನವೀಕರಣ ಕಾರ್ಯವೂ ಆಗಬೇಕಾಗಿದೆ. ಸದ್ಯ ಇಲ್ಲಿ ಖಾಲಿ ಇರುವ ವೈದ್ಯರ ಹುದ್ದೆಗಳಿಗೆ ಹಾಗೂ ಇತರೆ ಸಿಬ್ಬಂದಿಗಳ ಹುದ್ದೆಗಳ ನೇಮಕವೂ ಆಗಬೇಕಾಗಿದೆ. ಸಿಬ್ಬಂದಿಗಳ ಕೊರತೆಯನ್ನ ನೀಗಿಸುವಂತೆ ಮೇಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಮೇಲಾಧಿಕಾರಿಗಳು ಸಹ ಸ್ಪಂದಿಸಿದ್ದಾರೆ. ಶೀಘ್ರವೇ ಅವಶ್ಯಕವಾಗಿ ನೇಮಕ ಮಾಡಿಕೊಳ್ಳಲಾಗುತ್ತದೆ ಎಂದು ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಕೋಳೇಕರ ಹೇಳಿದ್ದಾರೆ.
ಸರ್, ನಮ್ಮ ಮುಖ್ಯವಾಗಿ ನಮ್ಮ ಕಾರ್ಯಾಲಯದಲ್ಲಿ ಈಗ ಸದ್ಯಕ್ಕೆ ಒಬ್ಬರೇ ಸೂಪ್ರಿಡೆಂಟ್ ಒಬ್ಬರೇ ಅದಾರೆ ಸರ್, ಅಂದ್ರೆ ಕಾರ್ಯಾಲಯದ ಅಧೀಕ್ಷಕರು ಅಂತೇಳಿ. ಮತ್ತು ಎರಡು ಎಫ್ ಡಿ ಸಿ ಪೋಸ್ಟ್ ಖಾಲಿ ಇದಾವೆ ಸರ್, ಪ್ರದರ್ಶ ಪೋಸ್ಟು. ಮತ್ತು ಒಬ್ಬರ ಮೇಲೆ ಅಂತ ಸ್ವಲ್ಪ ಅಂದ್ಕೊಳ್ಳಿ ಸ್ವಲ್ಪ ಲೋನ್ ಬೀಳುತ್ತೆ ಸರ್ ಅದು. ಅದ್ರ ಜೊತೆಗೆ ಮತ್ತು ಎರಡು ಎಸ್ ಡಿ ಸಿನೂ ಖಾಲಿ ಅದಾವೆ, ಅದನ್ನು ಒಂದು ಸ್ವಲ್ಪ ಪ್ರದರ್ಶನೂ ಬೇಕು, ದಿ ದ್ವಿತೀಯ ದರ್ಜೆ ಸಹಾಯಕರು ಬೇಕು. ಮತ್ತು ಇನ್ನೂ ಮುಖ್ಯವಾಗಿ ಏನಂತಂದ್ರೆ ನಮ್ಮಲ್ಲಿ ಈಗ ಸದ್ಯಕ್ಕೆ ಡ ದರ್ಜೆ ಸಿಬ್ಬಂದಿಗಳು ನಾಲ್ಕೇ ಜನ ಅದಾರೆ ಔಟ್ ಆಫ್ ಥರ್ಟಿ. ಮೂವತ್ತು ಜನ ಇರಬೇಕಾದ ಜಾಗದಲ್ಲಿ ಬರೀ ನಾಲ್ಕೇ ಜನ ಕೆಲಸ ಮಾಡಕತ್ತಾರೆ. ಸೊ ಒಬ್ರಿಗೆ ಒಂದು ದಿವ್ಸ ನಾವು ರೊಟೇಷನ್ ಮೇಲೆ ಡ್ಯೂ ಡ್ಯೂಟೀಸ್ ಹಾಕ್ಲಿಕತ್ತೀವಿ. ಅಂದ್ರೆ ಪಾಪ ಅವ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದಂದ್ರೆ ಮರುದಿವ್ಸ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೋಗ್ಬೇಕು. ಆ ಥರ ಒಂದು ಸಿಚುವೇಶನ್ ನಾವು ಫೇಸ್ ಮಾಡ್ಲಕತ್ತೀವಿ. ಆದಷ್ಟು ನಮಗೆ ಕ್ಲಾಸ್ಟಿಗಳು ಮತ್ತು ಆಫೀಸ್ ಕಾರ್ಯಾಲಯದಲ್ಲಿ ಕೆಲಸ ನಿರ್ವಹಿಸೋಕೆ ಪ್ರದರ್ಶ ದ್ವಿದರ್ಶ ಅದನ್ನು ನಾವು ನಮ್ಮ ಮೇಲಾಧಿಕಾರಿಗಳಿಗೂ ಹೇಳೀವಿ, ನಮ್ಮ ರೆಸ್ಪೆಕ್ಟೆಡ್ ನಮ್ಮ ಶಾಸಕರಿಗೂ ಇದು ಮಾಡಿ ಮನವಿ ಮಾಡ್ಕೊಂಡೀವಿ. ಆ್ಯಸ್ ಅರ್ಲಿ ಆಸ್ ಪಾಸಿಬಲ್ ನಾವು ಮಾಡ್ತೀವಿ ಅಂತ ಹೇಳಿದಾರೆ ಸರ್.
ಒಟ್ಟಾರೆ ಇಂಡಿಯಾ ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಯ ಅವಶ್ಯಕತೆ ಇದೆ. ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ನೀಡಬೇಕಾದರೆ ಮೊದಲು Indi ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ಎಲ್ಲ ಸೌಕರ್ಯ ಒದಗಿಸಬೇಕಾಗಿದೆ. ಸೂಕ್ತ ವೈದ್ಯರ ಹಾಗೂ ಸಿಬ್ಬಂದಿಗಳ ನೇಮಕವಾಗಬೇಕಾಗಿದೆ. ಜೊತೆಗೆ ಇಡೀ ಆಸ್ಪತ್ರೆಯ ದುರಸ್ತಿ ಕಾರ್ಯವೂ ನಡೆಯಬೇಕಿದೆ. ಈ ನಿಟ್ಟಿನಲ್ಲಿ Vijayapura ಜಿಲ್ಲೆಯವರೇ ಆದ ಆರೋಗ್ಯ ಸಚಿವ ಶಿವಾನಂದ ಪಾಟೀಲರು ಗಮನಿಸಿ ಇಲ್ಲಿನ ಸಮಸ್ಯೆ ಬಗೆಹರಿಸುತ್ತಾರಾ ಕಾದು ನೋಡಬೇಕಾಗಿದೆ.